ಹಲೋ ಎತ್ತಿ.
ಆ ಉಗ್ರನ್ ಕರಡೇನಾರ ಹೋಗಿ ಬಂದ್ರತ್ ಬಾರಪ್ಪ ಮನಿ ಕಡೆ.
ಉಗ್ರಯ್ಯ.
ಬಾರಪ್ಪ, ಎಲ್ಲಿ ಹೊಂಟಿ? ಉಗ್ರ
ಸುಮ್ಮನೆ ಅತ್ತಿ ನೀನು. ಆ ಉಗ್ರಯ್ಯನ ಮಾತು ಕಟ್ಕೊಂಡು ನನ್ನ ಜಾನು ನನ್ನ ಕೈ ತಪ್ಪ ಹೊಂಟಾಳ. ಆ ಉಗ್ರಯ್ಯನ ಬಿಡಂಗಿಲ್ಲ ಇವತ್ತ.
ಹೋಗ್ಲಿ ಬಾ, ನಾ ಮಾತಾಡ್ತೇನೆ ಬಾರಪ್ಪ.
ಏನ್ ಸುಮ್ಮನೆ ಇರ್ಬೇಕತ್ತಿ? ಏನ್ ಮಾತಾಡ್ತಿದ್ದಿ?
ನೀ ಸುಮ್ನಿರು ಬಾ, ನಾ ಎಲ್ಲ ಹೇಳ್ತಾನಿ. ನೀ ಕುಡ್ದ್ ನಿಷೇಧಾಗ ಹೋಗಿ ಎಲ್ಲೇ ಬೀಳ್ತಿ ಬಿಡಪ್ಪ ನೀನು.
ಏ ಉಗ್ರಯ್ಯ, ನಿನ್ ಬಿಡಂಗಿಲ್ಲ ಇವತ್ತ. ಹೇ ಉಗ್ರಯ್ಯ, ನಿನ್ನ ಮಾತು ಕಟ್ಕೊಂಡ್ ನಾನು ಒಂದ್ ಹುಡುಗಿನ ಮದುವೆ ಆದ್ಯಾ, ಅಕ್ಕಿ ಜೀವನ ಅಂತ ಎಕ್ಕುಟ್ಟೋತು. ಈ ಕಡೆ ನನ್ನ ಜಾನಕಿ ನನ್ನ ಹೊಳ್ಳಿ ನೋಡುವಲ್ಲ. ಹೇಳತ್ತಿ.
ಸುಮ್ನಿರ್ಲ, ನಿಂಬೆ ಹಣ್ಣ್ ತಳಗಿಳಗ್ ಒಗದ್ಬಿಟ್ಟ ನಾವ. ಇತ್ತ ಬಾ ನೀನ, ಸುಮ್ನಿರ್, ನಾ ಮಾಡಿಸ್ತಾನೆ ಅಂತ.
ಏನ್ ಮಾಡ್ಬೇಕು ಹೇಳ್ರಿ ಈಗ? ಇದಕ್ಕೆಲ್ಲ ಏನ್ ಅದಕ್ಕೆಲ್ಲ ಕಾರಣನ ನೀನು.
ಬಂದೈತಿ, ಸಮೀಪ ಬಂದೈತಿ. ಆ ಹುಡುಗಿ ಬಲಿ ಕೊಡೋ ದಿನ ಸಮೀಪ ಬಂದೈತಿ. ಈ ಮುಂದಿನ ಭೀಮನ ಅಮಾಸಿಗೆ ಆ ಹುಡುಗಿನ ಬಲಿ ಕೊಡಬೇಕು ಅಂದ್ರ ನಿಮ್ಮ ಸಮಸ್ಯೆ ಬಗೆ ಹರಿತೈತಿ.
ನನ್ನ ಜಾನು ಉಳಿಬೇಕಂದ್ರೆ ಈ ಬೆಕ್ಕದ್ ಮಾಡ್ರಿ.
ಬಂದೈತಿ, ಸಮೀಪ ಬಂದೈತಿ.
ಉಗ್ರಯ್ಯನವ್ರ, ಈಗೇನ್ ಮಾಡೋದು ಹೇಳ್ರಿ?
ತಗೋ ಈ ನಿಂಬೆ ಹಣ್ಣನ್ನ, ಇದನ್ನ ಅವಳಿಗೆ ಕುಡಿಸು. ತಗೋ ಈ ಪುಡಿನ, ಇದನ್ನ ಹಾಲ್ನ್ಯಾಗ ಹಾಕಿ ಆಕಿಗೆ ಗೊತ್ತಾಗ್ಲಿಲ್ಲಂಗೆ ಕುಡಿಸು.
ಇದನ್ನ ಹಾಕಿ ಕುಡ್ಸಿದೆ ಅಂದ್ರ
ಇದನ್ನ ಹಾಕಿ ಕುಡಿಸಿದ್ದ ಕರೆ ಆತಂದ್ರ ಮುಂದಿನ ಭೀಮನ ಅಮಾಸಿಗೆ ಬಲಿ ಪೀಠಕ್ಕ ಆಕಿನ ಬರ್ತಾಳ.
ಮತ್ತ ಜಾನು ನನ್ನ ಬಿಟ್ಟು ಹೊಂಟಾಳ, ಅದಕ್ಕ ನನ್ನ ಮಾತ ಕೇಳುವಲ್ಲ ಆಕಿ.
ಸಾಧ್ಯವೇ ಇಲ್ಲ.
ಆಕಿಗೆ ನಾ ಮದುವೆ ಆಗಿರೋದು ಗೊತ್ತಾಗೈತಿ.
ಈ ಸರ ನಿನ್ನ ಮಗಳ ಕೊಳ್ಳಾಗ ಹಾಕ. ಈ ಭೀಮನ ಅಮಾಸಿ ದಿನ ಬಂದ್ಬಿಡ್ರಿ.
ಭೀಮನ ಅಮಾವಾಸ್ಯೆ ದಿನನ ಯಾಕ್ರಿ?
ಯಾಕಂದ್ರ ಅದು ಮುತ್ತೈದರಿಗೆ ಪವಿತ್ರವಾದ ಅಮಾಸಿ. <laughs> ಭೀಮನ ಅಮಾಸಿ ದಿನ ಮುತ್ತೈದರನ್ನ ಬಲಿ ಕೊಟ್ರ ಸರ್ವಶಕ್ತಿಗಳು ನನ್ನ ಮುಷ್ಟಿಯಲ್ಲಿ ಇರ್ತಾವು.
ಏ ರತ್ನ, ಏನ್ ಕದತೆ ಇಷ್ಟೊತ್ತ?
ಮಕ್ಕೊಂಡಿದ್ದೆ ರೀ.
ಇಷ್ಟೊತ್ತ?
ನಿದ್ದೆ ಜೋರ್ ಹತ್ತಿದ್ವ, ನೀವು ಕದಾ ಬಡ್ದಿದ್ ನಂಗೆ ಸೌಂಡ ಕೇಳಲಿಲ್ಲ.
ದಾರಿ ಬಿಡ್ತೀಯ?
ಏನ್ರಿ ಇದು?
ಮದುವೆಯಾಗಿ ಒಂದ್ ವರ್ಷ ಆತ, ಮನ್ಯಾಗ ಒಂದ್ ತೊಟ್ಟಲು ಸೌಂಡ್ ಇಲ್ಲ, ಗೆಜ್ಜೆ ಸೌಂಡ್ ಅಂತೂ ಇಲ್ಲ ಇಲ್ಲ ಬಿಡು. ಅಕ್ಕ ಪಕ್ಕದ ಮನೆಯವ್ರ ನನ್ ಡೌಟಿಲ್ಲೇ ನೋಡಾಕುಂತಾರ. ಅದಕ್ಕ ಹಾಸಿಗೆ ಏನ್ ನೋಡ್ತಿ? ಹಾ ನೋಡ್ ರತ್ನ, ಭೂಮಿ ಫಲವತ್ತಾಗಿದ್ರ ಒಂದ ಸಲ ಬಿತ್ತನೆ ಮಾಡಿದ್ರ ಸಾಕ. ಫಲವತ್ತಿನ ಇಲ್ಲ ಅಂದ್ರ ಬಂಜರ್ ಭೂಮಿಯಾಗ ಏನ್ ಬಿತ್ತನೆ ಮಾಡಿದ್ರ ಏನೈತಿ? ಹಾ ನೋಡು, ನಿನ್ ಮ್ಯಾಗ ನಂಗೆ ಏನಾರ ದ್ವೇಷ ಐತನ? ಇಲ್ಲ, ನಮ್ಮಿಬ್ಬರಿಗೆ ಒಳ್ಳೇದಾಗ್ಲಿ ಅಂತಾನ ಇದನ್ನೆಲ್ಲ ಮಾಡಾಕುಂತಾನ ನಾನು. ಹಾ ಸ್ವಲ್ಪ ತಿಳ್ಕ. ಯಪ್ಪ, ತಲೆ ಹಿಡ್ತಲಿ ಯಪ್ಪ, ಹೊಟ್ಟೆ ಕಳ್ಸಕುಂತ.
ಇವ್ ನೋಡಿ ಕಳ್ಳು ಬಟ್ಟೆ ಸುಳ್ಳೆ ಮಕ್ಳು ಏನೇನು ಹಾಕೊಡ್ತಾರ ಸೇ ಹೊಟ್ಟೆ ತುಂಡ್ರ ಸಾಕುಂತಲೇ ಸುಳ್ಳೆ ಮಕ್ಳು ಸೇರಿ ಅದನ್ನ ಕಳ್ಳು ಬಟ್ಟಿ ಮಾಡ್ತಾರಪ್ಪ.
ನಿಂಬೆನಿನ್ ಜ್ಯೂಸ್ ಮಾಡ್ಕೊಂಬರ್ತೀನಿ ರೀ. ಇವು ನಿಂಬೆನ ಕಾಲಾಗ್ಯಾವಲ್ಲ, ಈಗ ಯಾರ ಲಿಂಬೆನ ಇಡಾತಿದ್ರಿಲ್ಲ, ಕುಡಿದ್ರಟ್ ಕಮ್ಮಿ ಆಕತಿ ಇವ್ರಿಗೆ.
ಹೊಟ್ಟೆ ಕಳ್ಳ ಕಿತ್ ಬರಾಕತ್ವ ಯಪ್ಪ.
ಇದನ್ ತಗೋರಿ, ಕುಡಿ
ಯಪ್ಪ
ಕುಡೀರಿ.
ಯಪ್ಪ ಏನೇನು ಹಾಕಿರ್ತಾರ ಏನ ಹುಚ್ಚುಳೆ ಮಕ್ಕಳು. ಅಯ್ಯಪ್ಪ ಅವ್ವ ಹೊಟ್ಟೆ ಯಪ್ಪ ಒಲ್ಲೆಪ್ಪ ಕೊಂದಿ ನನ್ನ ಯವ್ವ ಒಲ್ಲೆಪ್ಪನ. ಯಪ್ಪ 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 ಅವ್ವ ಹೊಟ್ಟೆ. ಅವನಿವರಿಗೆ ಶೇರ್ಯದಾಗ ಎಲ್ಲ ಉಲ್ಟಾ ಮಾಡ್ತಾರಪ್ಪ ಯಪ್ಪ ಹೊಟ್ಟೆ ಅನ್ನೋದು.
ಏನ್ರ ಬೇಕಿತ್ತನ್ರಿ ಮತ್ತೆ?
ಏನ್ ಬೇಡ ನಡಿ. ಓಹ್
ವಾಂತಿ ಮಾಡಿರಲ್ಲ, ಹೊಟ್ಟೆ ಖಾಲಿ ಆಗಿರ್ತೈತಿ, ಏನ್ರ ತಿನ್ರಿ.
ಏನ್ ಮಾಡಿ? ಓ
ಅನ್ನ ಐತಿ, ರೊಟ್ಟಿ ಐತಿ, ಏನು ಹಚ್ಕೊಡ್ಲಿ?
ಅನ್ನ ತಂಬ ಹೋಗ.
ಅದ್ರ ಜೊತೆ ಅನ್ನ ಸಾರು ಹಾಕ್ಲೆ, ಹಾಲು ಹಾಕ್ಲೆ,
ಏನ್ರ ಹಾಕೋಗತ್ತಾಗ ನಡಿ ತಗ.
ಶೇರೆ ಹಾಕ್ಲೆ?
ಹಾಂ ತಂಬ.
ನೀನೇನಿಲ್ಲೇ?
ನಿನ್ನ ಜೊತೆ ಸ್ವಲ್ಪ ಮಾತಾಡೋದಿತ್ತು.
ಏ ನನ್ನ ಗಂಡ ನಾನು ಒಳಗೆ, ಆಮೇಲೆ ಸಿಗ್ತಾನಂತ ಹೋಗ.
2 ನಿಮಿಷ ಅಷ್ಟ ಮಾತಾಡ್ದವನ ಹೊಕ್ಕನಿ, ಭಾಳ ಅರ್ಜೆಂಟ್ ಐತಿ,
ಒಳಗೆ ನನ್ನ ಗಂಡ ದಾನ, ನೋಡಿದ್ರೆ ಏನ್ರ ತಿಳ್ಕೊತಾನವ.
ಪ್ಲೀಸ್.
ಸರಿ ತಡಿ ಬನ್ನಿ.
ಏನು ಹೇಳು?
ಮದುವೆ ಆಗಿದ್ದ ಹುಡುಗಿನ ಕರೀಶಿಂಗ ಕದ್ದು ಮುಚ್ಚಿ ಮಾತಾಡೋದು ತಪ್ಪಲ್ಲನ?
ಅಂದ್ರೆ?
ನೀನ ವಿಚಾರ ಮಾಡು, ಕದ್ದು ಮುಚ್ಚಿ ಹಿಂಗೆ ಮಾತಾಡೋದು ತಪ್ಪಲ್ಲ?
ಜೀವನದಾಗ ಖುಷಿ ಹುಡುಕ್ಬೇಕು, ಖುಷಿ ಒಳಗೆ ಜೀವನ ಅಲ್ಲ. ನಾವು ಜೀವನ ಪೂರ್ತಿ ಖುಷಿಯಾಗಿರ್ಬೇಕಂತಂದ್ರೆ ಇಷ್ಟಪಟ್ಟರ ಜೊತೆ ಬದುಕ್ಬೇಕು.
ಜೀವನದಾಗ ಎಲ್ಲ ಖುಷಿಯಿಂದನ ಇರ್ಬೇಕಂದ್ರೆ ಆಗಲ್ಲ, ಇದ್ದಿದ್ರಾಗನ ಖುಷಿ ಹುಡುಕ್ಬೇಕು, ಅದ ಜೀವನ ಅಲ್ಲನ.
ಅಂದ್ರೆ ನೀ ಏನು ಹೇಳಕ್ ಬಂದಿ?
ಮನಸ್ನ್ಯಾಗೆಲ್ಲೋ ನಾವು ತಪ್ಪು ಮಾಡಾಕತ್ತವಿ ಅಂತ ಅನ್ಸಕತ್ತೈತಿ.
ನೋಡ್ ಭೀಮು, ನಂಗೆ ಅದೆಲ್ಲ ಗೊತ್ತಿಲ್ಲ. ಕಾಲೇಜಾಗಿದ್ದಾಗಿಂದ ನಾವಿಬ್ರು ಇಷ್ಟಪಟ್ಟೇವಿ. ನನ್ನನ್ನು ಎಷ್ಟು ಇಷ್ಟಪಟ್ಟಿ ಅಂತ ನಿನಗ ಜಾಸ್ತಿ ಗೊತ್ತೈತಿ. ನನ್ನ ಹಣೆ ಬರ ಮನಸ್ಸಿಲ್ಲದ ಮದುವೆ ಆಗಿ ಮನ್ಯಾಗ ಕುಂತೇನಿ.
ಹಣೆ ಬರ ಅಂತ ಯಾಕೆ ಅನ್ಕಂತಿ? ನಿನಗೂ ಒಳ್ಳೇದಕ್ಕೆ ಆಗಿರ್ಬೋದಲ್ಲ, ಇವತ್ತಿಲ್ಲ ನಾಳೆ ಒಳ್ಳೇದಾಗ್ಬೋದಲ್ಲ.
ನನಗೆ ಒಳ್ಳೇದಾಗೋದಾ? ಒಂದು ಸಾರಿ ಕುಡುಕ್ ಕಣ್ಣನ್ ಜೊತೆ ಜೀವನ ಮಾಡಿ ನೋಡು, ಅವಾಗ ಗೊತ್ತಾಕೈತಿ ನನ್ನ ಜೀವನ ಹೆಂಗೈತಿ ಅಂತಂದು. ಅವ ಕುಡಿಯೋದ್ ಬಿಡಂಗಿಲ್ಲ, ನನ್ನ ಜೀವನ ಸರಿ ಹೋಗಂಗಿಲ್ಲ.
ರತ್ನ, ಏ ರತ್ನ,
ತಡಿ ಭೀಮು, ಬಂದೆ ರೀ. ಅಂಗಡಿನ ತೊಗೊಂಬಂದಿದ್ದೆ ಎಗ್ ರೈಸ್ ಐತೆ ಹಾಕೊಡ್ಲೆ
ತಂಬ ಹೋಗ. ಯಪ್ಪ ಯಪ್ಪ ಅಯ್ಯವ್ವ. ಏ ಉಗ್ರೆ ಕೊಟ್ಟಿದ್ದು ನಿಂಬೆ ಹಣ್ಣು. ಏ ಇನ್ನೂ ನಿಂಬೆ ಹಣ್ಣು. ಏ ರತ್ನ, ರತ್ನ,
ರೀ? ಏನ್ರಿ ಎಗ್ ರೈಸ್ ಹಾಕೊಂಬರತ್ತೀನಿ.
ಇಲ್ಲಿ ಇನ್ನೊಂದು ನಿಂಬೆ ಹಣ್ಣು ಇತ್ತಲ್ಲ, ಎಲ್ಲೈತಿ?
ನೀವು ಈಗ ವಾಂತಿ ಮಾಡ್ಕೊಳತ್ತಿದ್ರಲ್ಲ, ಅದಕ್ಕೆ ಇದ್ರಾಗಿಂದ ಒಂದು ಒಯ್ದು ಪಾನ್ಕ ಮಾಡ್ಕೊಂಬಂದು ಕೊಟ್ಟೆ ನಿಮಗೆ.
ಅಂದ್ರೆ ನಾ ಕುಡ್ದಿದ್ದ ಇದ.
ಹಾಂ,
ತಗೋ ಈ ನಿಂಬೆ ಹಣ್ಣನ್ನ, ಇದನ್ನ ಅವಳಿಗೆ ಕುಡಿಸು.
ನಿಂಬೆಹಣ್ಣ ಹೌದಿಲ್ರಿ, ಪಾನ್ಕನ ಮಾಡ್ತಾರ ಹೌದಿಲ್ಲ?
ಯಪ್ಪ, ಈ ಕುಡಿಯ ನಿಂಬೆ ಹಣ್ಣಲ್ಲ
ಮತ್ತೆ ಏನ್ರಿ ಅದು?
ಪಾ, ಇದು ಉಗ್ರೆ ಕೊಟ್ಟಿದ್ದ.
ಯಾರು ಕೊಟ್ಟಿದ್ದೆ?
ಇದು ನಾ ಕುಡಿಯೋದಲ್ಲ.
ಅಲ್ಲ, ನಿಂಬೆಹಣ್ಣು ಕುಡಿಯಾಕೂ ಭೇದ ಭಾವ ಇರ್ತೈತ್ರಿ.
ಉಗ್ರೆ ಈಗ ನಿನ್ನ ಕುಡಿಯ ಕೊಟ್ಟಿದ್ದ.
ಏ
ಏ ನಿನ್ನು ನಡಿ ಒಳಗ, ನನ್ನ ಕಣ್ಣು ಮುಂದೆ ಕಾಣ ಬರ, ನಡಿ ಒಳಗ.
ಅಲ್ಲ.
ಏ ನಡಿಲಿ ಒಳಗ. ನೋವು ಯಪ್ಪ, ಉಗ್ರೆ ಯಾಕೆ ಕುಡಿಸು ಅಂತ ಕೊಟ್ಟಿದ್ದ, ನಾ ಕುಡಿದ್ನಲ್ಲ ಯಪ್ಪ. ಬಲಿ ಪುಟಕ್ಕೆ ನಾನು ನಡ್ಕೊಂಡು ಹೋಗ್ತಾನೆ. ಇಲ್ಲ ಇಲ್ಲ ಇಲ್ಲ, ಇನ್ನೊಂದು ಔಷಧಿ ಕೊಟ್ಟನ, ಅಕ್ಕಿ ಕುಡಿಸು ಅಂತ ಕೊಟ್ಟನ, ಅಕ್ಕಿಗೆ ಕುಡಿಸ್ತಾನೆ ಇದನ್ನ, ಅಕ್ಕಿಗೆ ಆಮೇಲೆ ಕುಡಿಸ್ತಾನೆ. ಹ್ಞೂ, ಅಕ್ಕಿಗೆ ಕುಡಿಸ್ತಾನೆ.
Bhimana amavasi ದಿನ ಮುತ್ತೈದರನ್ನ ಬಲಿ ಕೊಟ್ರ ಸರ್ವಶಕ್ತಿಗಳು ನನ್ನ ಮುಷ್ಟಿಯಲ್ಲಿ ಇರ್ತಾವು. ಈ ಮುಂದಿನ ಭೀಮನ ಅಮಾಸಿಗೆ ಆ ಹುಡುಗಿ ಬಲಿ ಕೊಡೋ ದಿನ ಸಮೀಪ ಬಂದೈತಿ.
ಹಾಯ್ ಎಲ್ಲರಿಗೂ ನಮಸ್ಕಾರ ರೀ.
ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನಮ್ಮ Javari Mandi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
Thank you.